Praise Lord. ಶುಭ ಮುಂಜಾನೆ. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನ ವಂದಿಸ್ತೇವೆ. ನೀವಿನ್ನು ನಮ್ಮ ಚಾನಲನ್ನು ಮೊದಲನೇ ಬಾರಿ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ.
ಕರ್ತನ ಅತಿ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಈ ಮೂಲಕ ನನ್ನ ಮಾತುಗಳನ್ನು ವೀಕ್ಷಿಸುತ್ತಿರುವಂಥ ನಿಮ್ಮೆಲ್ಲರಿಗೂ ಪ್ರಭುವಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಸ್ನೇಹ, ಪ್ರೀತಿ, ವಂದನೆಗಳನ್ನು ತಿಳಿಸೋನಾಗಿದ್ದೇನೆ. ಪ್ರತ್ಯೇಕವಾಗಿ ಈ ಒಂದು ದಿನವನ್ನು ಕೂಡ ಕಾಣುವ ಹಾಗೆ ದೇವರು ನಮಗೆ ಕೊಟ್ಟ ಕೃಪೆಗಾಗಿ ಸ್ತೋತ್ರ. ಪ್ರತಿದಿನ ನಾವು ದೇವರ ವಾಕ್ಯವನ್ನು ಕೇಳಿ ದೇವರ ವಾಕ್ಯದಲ್ಲಿ ಬಲವನ್ನು ಹೊಂದಿಕೊಂಡು ಪ್ರತಿದಿನದ ಜೀವಿತವನ್ನು ಸಂತೋಷ ಸಮಾಧಾನವಾಗಿ ಸಾಗಿಸುವ ಹಾಗೆ ದೇವರು ನಮಗೆ ತೋರಿಸುತ್ತಿರುವಂಥ ಒಂದು ಕರುಣೆಗಾಗಿ ದೇವರಿಗೆ ಮಹಿಮೆ ಉಂಟಾಗಲಿ. ಈ ದಿನವೂ ಕೂಡ ದೇವರು ನಮ್ಮೊಂದಿಗೆ ತನ್ನ ಕರುಣೆಯ ಮೂಲಕ ನಮ್ಮೊಂದಿಗೆ ಮಾತನಾಡಿ ನಮ್ಮನ್ನು ಬಲಪಡಿಸಿ ನಮ್ಮನ್ನು ಮತ್ತೆಯೂ ಆತನು ತನ್ನ ವಾಕ್ಯದ ಮೂಲಕ ಕಟ್ಟಿ ನಿಲ್ಲಿಸುವವನಾಗಿದ್ದಾನೆ. ಅದರಿಂದ ಪ್ರಾರ್ಥನೆ ಮೂಲಕವಾಗಿ ನಾವು ದೇವರ ವಾಕ್ಯವನ್ನು ಲಾಲಿಸುವವರಾಗಿರೋಣ. ಕಣ್ಣುಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರೂಪನಾದ ತಂದೆಯೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಪ್ರತ್ಯೇಕವಾಗಿ ಈ ದಿನವೂ ಕೂಡ ನಮ್ಮೊಂದಿಗೆ ಮಾತಾಡಲಿಕ್ಕೆ ನೀವು ಇಷ್ಟವುಳ್ಳವರಾಗಿದ್ದೀರಿ ಎಂಬುದಾಗಿ ನಾವು ನೆನೆಸುವವರಾಗಿದ್ದೇವೆ. ನಮ್ಮ ಪರಿಸ್ಥಿತಿಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಮಾತಾಡುವ ಕರ್ತನು ನೀನಾಗಿದ್ದೀರಿ ಸ್ವಾಮಿ. ದೇವರೇ, ನಾವು ಯಾವ ಪರಿಸ್ಥಿತಿಯಲ್ಲಿ ಹಾದು ಹೋಗ್ತಾ ಇದ್ದೇವೆ ಎಂಬುದಾಗಿ ಅದು ನಿಮಗೆ ಗೊತ್ತಿದೆ. ಅದರಿಂದ ನಮ್ಮೊಂದಿಗೆ ಮಾತನಾಡಿರಿ, ನಾವು ಕೇಳುತ್ತೇವೆ. ನಿನ್ನ ಮಾತುಗಳನ್ನು ಕೇಳಲಿಕ್ಕಾಗಿಯೇ ನಾವು ನಿಮ್ಮ ಮುಂದೆ ಆಗಿದ್ದೇವೆ ಸ್ವಾಮಿ. ಮುಂದಿರುವ ಸಮಯ ನಿನ್ನ ಮಕ್ಕಳೊಂದಿಗೆ ಮಾತನಾಡಿ ನನ್ನ ಬಲಪಡಿಸಿರಿ. ಅವರಿರುವ ಪರಿಸ್ಥಿತಿಗಳಲ್ಲಿ ದೇವರೇ, ನಿನ್ನ ಮಾತುಗಳು ಅವರನ್ನು ಧೈರ್ಯಪಡಿಸುವಂಥದ್ದಾಗಿ ಮಾರ್ಪಡಲಿ. ಪ್ರತಿ ಕ್ಷಣ ಅವರು ನಿನ್ನ ಮಾತಿನ ಮೂಲಕವಾಗಿ ಜೀವಿತವನ್ನು ನಡೆಸ್ತಾ ಇದ್ದಾರೆ ಸ್ವಾಮಿ. ಈ ಕ್ಷಣವೂ ಕೂಡ ನಿನ್ನ ಕರ್ತನೆ ಮಾತನ್ನು ನಿರೀಕ್ಷಿಸಿಕೊಂಡು ಕಾದಿದ್ದಾರೆ. ಮಕ್ಕಳ ಕಣ್ಣೀರನ್ನು, ನೋವನ್ನು, ದುಃಖವನ್ನು ಅರ್ಥ ಮಾಡಿಕೊಳ್ಳುವ ನೀನು ಅವರೊಂದಿಗೆ ಮಾತನಾಡಿ ಅವರನ್ನು ಬಲಪಡಿಸಿರಿ. ನಮ್ಮೆಲ್ಲರೊಂದಿಗೂ ನೀವು ಮಾತನಾಡಿರಿ. ಎಲ್ಲ ಘನತೆ ಮಹಿಮೆ ನಿನಗೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ದಿನದ ವಾಕ್ಯ ಸಂದೇಶದ ವಿಷಯ ಏನಾಗಿದೆ ಎಂಬುದಾಗಿ ನಾವು ನೋಡೋದಾದ್ರೆ, ಪ್ರಾರ್ಥನೆ ಮಾಡಬೇಕು ಎಂಬುದಾಗಿರುವ ವಿಷಯದ ಕುರಿತು ನಾವು ಈ ದಿನ ಧ್ಯಾನ ಮಾಡಲಿಕ್ಕಿದ್ದೇವೆ. ಅನೇಕ ಬಾರಿ ನಮಗೆ ಪ್ರಾರ್ಥನೆ ಮಾಡಲಿಕ್ಕೆ ಮನಸ್ಸಿದ್ರೂ ಕೂಡ ಈ ದಿನಗಳಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಆಗ್ತಾ ಇಲ್ಲ. ಅನೇಕ ಬಾರಿ ಪ್ರಾರ್ಥನೆ ಮಾಡಬೇಕೆಂಬುದಾಗಿ ಮೊಣಕಾಲೂರಿ ಚಾಪೆಯನ್ನು ಹಾಕಿ ನಾವು ಕೂರುವಾಗ, ಆದರೆ ಪ್ರಾರ್ಥನೆಯ ಸಮಯ ಹೆಚ್ಚಾಗಿ ನಾವು ಪ್ರಾರ್ಥನೆ ಮಾಡಲಿಕ್ಕೆ ಆಗ್ತಾ ಇಲ್ಲ. ಪ್ರಾರ್ಥನೆಗೆ ನಾವು ಕೂರ್ತೇವೆ, ಪ್ರಾರ್ಥನೆ ಮಾಡಬೇಕೆಂಬುದಾಗಿ ಬಯಸ್ತೇವೆ, ಆದರೂ ಕೂಡ ಹೆಚ್ಚು ಸಮಯ ನಮಗೆ ಪ್ರಾರ್ಥನೆ ಮಾಡಲಿಕ್ಕೆ ಈ ಕಾಲಘಟ್ಟಗಳಲ್ಲಿ, ಈ ಸಮಯಗಳಲ್ಲಿ ಆಗ್ತಾ ಇಲ್ಲ. ಅನೇಕ ತಡೆಗಳು ಉಂಟಾಗ್ತಾ ಇದೆ. ಒಂದು ವೇಳೆ ಈ ರೀತಿಯಾದ ತಡೆಗಳು ನಿಮಗೆ ಸಂಭವಿಸ್ತಾ ಇರ್ಬೋದು. ಪ್ರಾರ್ಥನೆಗೆ ಎಂಬುದಾಗಿ ಚಾಪೆ ಹಾಕಿ ಮೊಣಕಾಲು ಊರಿದ ತಕ್ಷಣವೇ ಬೇರೆ ಬೇರೆ ಚಿಂತನೆಗಳು ಬರೋದು, ಬೇರೆ ಬೇರೆ ಕೆಲಸಗಳ ಮೇಲಿರುವಂಥ ಆಲೋಚನೆಗಳು ಬರೋದು. ನಂತರ ಆ 1 ಗಂಟೆ 2 ಗಂಟೆ ಟೈಮ್ ನಾವು ಪ್ರಾರ್ಥನೆ ಮಾಡಬೇಕೆಂಬುದಾಗಿ ಕುಂತಂಥ ನಿಮ್ಮ ಜೀವಿತದಲ್ಲಿ ಅರ್ಧ ಗಂಟೆನೂ ಮಾಡೋಕ್ಕಾಗಲ್ಲ, 10 ನಿಮಿಷನೂ ಕೂಡ ಪ್ರಾರ್ಥನೆ ಮಾಡಲಿಕ್ಕೆ ಆಗದೇ ಇರುವಂಥ ಒಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇರ್ಬೋದು. ಆದರೆ ಪ್ರಾರ್ಥನೆ ನಾವು ಮಾಡಬೇಕು. ಪ್ರಾರ್ಥನೆ ಮಾಡುವುದರಿಂದಲೇ ನಮ್ಮ ಜೀವಿತದಲ್ಲಿ ಅನೇಕ ಕಾರ್ಯಗಳನ್ನು ನಾವು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಅನೇಕ ಆ ಪರಿಸ್ಥಿತಿಗಳನ್ನು ಜಯಿಸಿ ನಾವು ನಿಲ್ಲಬೇಕಂದ್ರೆ ಪ್ರಾರ್ಥನೆ ಮಾಡಲೇಬೇಕು. ಅದರಿಂದ ನನ್ನ ಪ್ರೀತಿಯ ಸಹೋದರ ಸಹೋದರಿ, ಪ್ರಾರ್ಥನೆಯಲ್ಲಿ ಬಳಲು ಹೋದಂಥ ವ್ಯಕ್ತಿ, ಪ್ರಾರ್ಥನೆಯಲ್ಲಿ ಸೋತು ಹೋದಂಥ ವ್ಯಕ್ತಿ, ಪ್ರಾರ್ಥನೆ ಮಾಡಲಿಕ್ಕೆ ಜೀವಿತದ ಸಮಸ್ಯೆಗಳು ನಿಮ್ಮನ್ನು ಬಿಡದೇ ಇರಬಹುದು. ಆದರೆ ಈ ದಿನ ಈ ವಾಕ್ಯ ನಿಮಗೆಲ್ಲರಿಗೂ ಒಂದು ಪ್ರೋತ್ಸಾಹವಾಗಲಿ. ಪ್ರಾರ್ಥನೆ ನಾವು ಮಾಡೋಣ, ಪ್ರಾರ್ಥನೆ ನಾವು ಮಾಡಬೇಕು. ಪ್ರಾರ್ಥನೆ ಮಾಡಿದ್ರೇ ನಮ್ಮ ಜೀವಿತದಲ್ಲಿ ಒಂದು ಬೆಳವಣಿಗೆ ನಾವು ಕಾಣಲಿಕ್ಕೆ ಸಾಧ್ಯ. ಅದರಿಂದ ಪ್ರಾರ್ಥನೆ ಮಾಡಲಿಕ್ಕೆ ಅನೇಕ ತಡೆಗಳು ನಿಮ್ಮ ಜೀವಿತದಲ್ಲಿ ಬಂದಾಗಿಯೂ ನೀವು ಪ್ರಾರ್ಥನೆ ಮಾಡೋದನ್ನು ಮಾತ್ರ ನಿಲ್ಲಿಸಬೇಡಿ. ಏನೆಲ್ಲ ಸಮಸ್ಯೆಗಳು ಎದುರಾಗಿ ನಿಮಗೆ ಪ್ರಾರ್ಥನೆಗೆ ವಿರೋಧವಾಗಿ, ನಿಮ್ಮ ಜೀವಿತಕ್ಕೆ ವಿರೋಧವಾಗಿ, ನಿಮ್ಮ ಕುಟುಂಬಕ್ಕೆ ವಿರೋಧವಾಗಿ ಬಂದರೂ ಕೂಡ ನೀವು ಪ್ರಾರ್ಥನೆ ಮಾಡಿರಿ. ಯಾಕೆಂದರೆ ಪ್ರಾರ್ಥನೆಯಲ್ಲಿ ಒಂದು ಶಕ್ತಿ ಇದೆ, ಪ್ರಾರ್ಥನೆಯಲ್ಲಿ ಒಂದು ಬಲವಿದೆ. ಅದನ್ನು ನಾವು ಹೊಂದಿಕೊಳ್ಳುವಾಗ ಎಲ್ಲ ವಿಷಯಗಳನ್ನು ಜಯಿಸಿ ಮುಂದೆ ಹೋಗಲಿಕ್ಕೆ ಸಾಧ್ಯವಾಗ್ತದೆ. ಅದರಿಂದ ವಾಕ್ಯದ ಮೂಲಕ ನಾವು ಪ್ರಾರ್ಥನೆ ಮಾಡಬೇಕು ಎಂಬುದಾಗಿರುವ ವಿಷಯದ ಕುರಿತು ನಾವು ಧ್ಯಾನ ಮಾಡಿಕೊಳ್ಳೋಣ. ಒಂದು ವಾಕ್ಯವನ್ನು ನಿಮಗಾಗಿ ನಾನು ಓದುವನಾಗಿದ್ದೇನೆ. ಲೂಕನು ಬರೆದ ಸುವಾರ್ತೆ 18ನೇ ಅಧ್ಯಾಯದ 1ನೇ ವಚನ ಹೀಗೆ ಬರೆಯಲ್ಪಟ್ಟಿದೆ: ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥನೆ ಮಾಡಬೇಕೆಂಬುದಕ್ಕೆ ಯೇಸು ಸ್ವಾಮಿ ತನ್ನ ಶಿಷ್ಯರನ್ನ ಎಚ್ಚರಿಸಿದ್ದನ್ನು ನೋಡ್ತೇವೆ. ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥನೆ ಮಾಡಿ ಎಂಬುದಾಗಿ ನಮ್ಮ ಪ್ರಭುವಾದ ಯೇಸು ಸ್ವಾಮಿ ಹೇಳಿರುವುದನ್ನು ನಾವು ಸತ್ಯವೇದದ ಪುಸ್ತಕದಲ್ಲಿ ನಾವು ನೋಡುವವರಾಗಿದ್ದೇವೆ. ಈ ಮಾತುಗಳನ್ನು ಕೇಳುತ್ತಿರುವ ನಿಮ್ಮಲ್ಲಿ ಬೇಸರಗೊಳ್ಳದೆ ನಾವು ಪ್ರಾರ್ಥನೆ ಮಾಡೋಣ. ಯಾಕೆಂದರೆ ಪ್ರಾರ್ಥನೆಯಲ್ಲಿ ಒಂದು ಬಲ, ಒಂದು ಶಕ್ತಿ ಇದೆ. ಅದರಿಂದಲೇ ನಾನು ಈ ದಿನ ವಾಕ್ಯ ನಿಮ್ಮೊಂದಿಗೆ ಮಾತಾಡ್ತಾ ಇರೋದು. ಪ್ರಾರ್ಥನೆ ಮಾಡಬೇಕು, ನಾವು ಪ್ರಾರ್ಥನೆ ಮಾಡಲೇಬೇಕು ಎಂಬುದಾಗಿರುವಂಥ ಒಂದು ಛಲವನ್ನು ನಾವು ತೆಗೆದುಕೊಳ್ಳೋಣ. ಏನೇ ಸಮಸ್ಯೆ ಬಂದರೂ, ಏನೇ ಎದುರಾಗಿ ಬಂದರೂ, ಏನೆಲ್ಲ ಪರಿಸ್ಥಿತಿಗಳಲ್ಲಿ ನಾನಿದ್ದರೂ ಕೂಡ ನಾನು ಪ್ರಾರ್ಥನೆ ಮಾಡಲೇಬೇಕು, ಪ್ರಾರ್ಥನೆ ಮಾಡಲೇಬೇಕು ಎಂಬುದಾಗಿರುವಂಥ ಒಂದು ಚಾಲೆಂಜನ್ನು ನೀವು ತೆಗೆದುಕೊಳ್ಳೋದಾದರೆ ಗಂಟೆಗಟ್ಟಲೆ ಪ್ರಾರ್ಥನೆ ಮಾಡುವಂಥ ವ್ಯಕ್ತಿಯಾಗಿ ನಾವು ನೀವು ಮಾರ್ಪಡ್ಬೋದು. ಅದರಿಂದ ಈ ಕಾಲಘಟ್ಟಗಳಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಅನೇಕ ತಡೆಗಳು ನಿಮ್ಮ ಜೀವಿತದಲ್ಲಿ ಬರ್ತಾ ಇರ್ಬೋದು, ಅನೇಕ ವಿಷಯಗಳು ನಿಮಗೆ ಬೇಸರಿಕೆ ಆಗಿ ಬರ್ತಾ ಇರ್ಬೋದು. ಒಂದು 10 ನಿಮಿಷ ಪ್ರಾರ್ಥನೆ ಮಾಡ್ಲಿಕ್ಕೆ ಹೋದರೆ ಅನೇಕ ವಿಷಯಗಳ ಕುರಿತು ಯೋಚನೆ ಮಾಡಿ ಮಾಡಿ ನೀವು ಬೇಸರಗೊಂಡು ಅಯ್ಯೋ ಪ್ರಾರ್ಥನೆ ಏನು ಪ್ರಾರ್ಥನೆ ಮಾಡೋದು ಎಂಬುದಾಗಿ ಎದ್ದು ಬರ್ತಾ ಇರ್ಬೋದು. ಅನೇಕ ವಿಷಯಗಳನ್ನು ಯೋಚನೆ ಮಾಡುವಾಗಲೇ ಅಯ್ಯೋ ಎಷ್ಟು ಪ್ರಾರ್ಥನೆ ಮಾಡಿದ್ರೆ ಏನು ಬದಲಾವಣೆ ಕಾಣ್ತಾ ಇಲ್ವಲ್ಲ, ಯಾಕೆ ಪ್ರಾರ್ಥನೆ ಮಾಡೋದು ಅಂತ ಬಿಟ್ಟು ಬಿಟ್ಟಿರ್ಬೋದು. ಆದರೆ ಪ್ರಿಯ ಸಹೋದರ ಸಹೋದರಿ, ಬಿಟ್ಟು ಬಿಡಬೇಡ, ಪ್ರಾರ್ಥನೆಯನ್ನು ಬಿಟ್ಟು ಬಿಡಬೇಡ. ನೀನು ಪ್ರಾರ್ಥನೆಯನ್ನು ಮಾಡು. ಎಷ್ಟು ಸಮಯವಾದರೂ ಪರವಾಗಿಲ್ಲ, ಎಷ್ಟು ಕಾಲವಾದರೂ ಪರವಾಗಿಲ್ಲ, ನಿನ್ನ ಪ್ರಾರ್ಥನೆಗೆ ಸದುತ್ತರವನ್ನು ದೇವರು ಕೊಟ್ಟೇ ಕೊಡ್ತಾನೆ. ಅದರಿಂದ ನೀನು ಪ್ರಾರ್ಥನೆ ಮಾಡೋದನ್ನು ಬಿಟ್ಟು ಬಿಡಬೇಡ, ನೀನು ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆ ಮಾಡುವಂಥ ಒಂದು ವ್ಯಕ್ತಿಯ ಜೀವಿತದಲ್ಲಿ ಕಾಲ ಎಷ್ಟೇ ಕಳೆದರೂ ಒಂದು ಅದ್ಭುತವನ್ನು ದೇವರು ಖಂಡಿತವಾಗ್ಲೂ ಮಾಡೇ ಮಾಡ್ತಾನೆ. ಅದರಿಂದ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನೀವು ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡಿ. ಅದರಿಂದ ಪ್ರಾರ್ಥನೆಯಲ್ಲಿ ಅನೇಕ ಬೇಸರಿಕೆಗಳು ನಿಮಗೆ ಉಂಟಾಗ್ತಾ ಇರ್ಬೋದು, ಅನೇಕ ಬೇಸರಿಕೆ ಪಡಿಸುವಂಥ ಸಂಗತಿಗಳು ನಿಮಗೆ ಎದುರಾಗಿ ಬರ್ತಾ ಇರ್ಬೋದು. ಏನು ಬೇಸರಿಕೆ? ಪ್ರಾರ್ಥನೆ ಮಾಡಿದ್ರು ಕೂಡ ಕುಟುಂಬದಲ್ಲಿ ಸಮಾಧಾನ ಇಲ್ವಲ್ಲ, ಪ್ರಾರ್ಥನೆ ಮಾಡಿದ್ರು ಕೂಡ ನನ್ನ ಮಕ್ಕಳಲ್ಲಿ ಒಂದು ಬದಲಾವಣೆ ಇಲ್ವಲ್ಲ, ಪ್ರಾರ್ಥನೆ ಮಾಡಿದ್ರು ನನಗೆ ಒಳ್ಳೆ ಕೆಲಸ ಸಿಗ್ತಾ ಇಲ್ವಲ್ಲ, ಪ್ರಾರ್ಥನೆ ಮಾಡಿದ್ರು ಕೂಡ ನನ್ನ ಭವಿಷ್ಯತ್ತಿನಲ್ಲಿ ಒಳ್ಳೆ ಒಂದು ಆಶೀರ್ವಾದವನ್ನು ಕಾಣಲಿಕ್ಕೆ ಆಗ್ತಾ ಇಲ್ವಲ್ಲ, ಅದೇ ಪರಿಸ್ಥಿತಿ, ಅದೇ ಸಾಲ, ಅದೇ ನೋವು, ಅದೇ ರೋಗ, ಇದರಲ್ಲೇ ಹಾದು ಹೋಗ್ತಾ ಇದ್ದೀನಲ್ಲ, ಯಾವಾಗ ನನ್ನಲ್ಲಿ ಒಂದು ಬದಲಾವಣೆ ಬರೋದು? ಇಷ್ಟು ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಆದರೂ ಕೂಡ ರೋಗ ಬಿಟ್ಟು ಹೋಗಿಲ್ವಲ್ಲ, ರೋಗದಲ್ಲೇ ನಾನು ಬಳಲ್ತಾ ಇದ್ದೀನಲ್ಲ, ಇಷ್ಟು ಆಸ್ಪತ್ರೆಗೆ ಹಣ ಸುರಿತಾ ಇದ್ದೀನಲ್ಲ, ಸಾಲ ಹೆಚ್ಚಾಗ್ತಾ ಇದೆಯಲ್ಲ, ಪ್ರಾರ್ಥನೆ ಮಾಡುವ ವ್ಯಕ್ತಿ ಆಗಿರುವ ನನ್ನ ಜೀವಿತದಲ್ಲಿ ಯಾಕೆ ಇಷ್ಟು ಹೋರಾಟ ಎಂಬುದಾಗಿ ನೀವು ಕುಂದು ಹೋಗಿರಬಹುದು, ಪ್ರಾರ್ಥನೆಯಲ್ಲಿ ಸೋತು ಹೋಗಿರಬಹುದು, ಪ್ರಾರ್ಥನೆ ಮಾಡ್ಲಿಕ್ಕೆ ಆಗದೆ ಪ್ರಾರ್ಥನೆ ಮಾಡೋದನ್ನು ನೀವು ನಿಲ್ಲಿಸಿ ಬಿಟ್ಟಿರಬಹುದು. ಆದರೆ ಪ್ರಾರ್ಥನೆ ಮಾಡಬೇಕು. ಯಾಕೆ ಅಂದರೆ ಪ್ರಾರ್ಥನೆಯಲ್ಲೇ ನಮಗೊಂದು ಶಕ್ತಿ ಇರೋದು. ಪ್ರಿಯ ಸಹೋದರ ಸಹೋದರಿ, ನೀನು ಪ್ರಾರ್ಥನೆ ಮಾಡೋದಾದರೆ ಅಸಾಧಾರಣವಾದ ಒಂದು ಶಕ್ತಿಯನ್ನು ಹೊಂದಿಕೊಳ್ತೀಯ. ಅನೇಕ ಜೀವಿತದಲ್ಲಿ ಸಮಸ್ಯೆಗಳನ್ನು ನೀನು ಎದುರಿಸುವಂಥ ವ್ಯಕ್ತಿ ಆಗಿರ್ಬೋದು, ಆದರೆ ನಿನ್ನ ಪರಿಸ್ಥಿತಿಗಳನ್ನು ನೋಡುವಾಗ ಪ್ರಾರ್ಥನೆ ಮಾಡಲಿಕ್ಕೆ ನಿನ್ನ ಮನಸ್ಸು ಒಪ್ಪದೇ ಇರ್ಬೋದು. ಆದರೆ ಆ ಮನಸ್ಸನ್ನು ಜಯಿಸಿ, ಆ ಒಪ್ಪದೇ ಇರುವಂಥ ಮನಸ್ಸಿನ ಬಲಹೀನತೆಯನ್ನು ಜಯಿಸಿ ನೀನು ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆ ಮಾಡೋದಾದರೆ ನಿನ್ನಲ್ಲಿ ಒಂದು ಶಕ್ತಿಯನ್ನು ಹೊಂದಿಕೊಳ್ಳಿಕ್ಕೆ ಮತ್ತು ಅನೇಕ ಬದಲಾವಣೆಗಳನ್ನು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಅದರಿಂದಲೇ ಪ್ರಾರ್ಥನೆ ಮಾಡಬೇಕು. ನಾವು ಪ್ರಾರ್ಥನೆ ಮಾಡಲಿಕ್ಕಾಗಿಯೇ ಕರೆಯಲ್ಪಟ್ಟಿದ್ದೇವೆ. ನಮ್ಮ ಜೀವಿತದಲ್ಲಿ ಪ್ರಾರ್ಥನೆ ಮಾಡುವುದರ ಮೂಲಕವಾಗಿಯೇ ಅನೇಕ ಅದ್ಭುತಗಳನ್ನು ನಾವು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಎರಡನೇದಾಗಿ ಇನ್ನೊಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. 1 ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ ಅದರ 5ನೇ ಅಧ್ಯಾಯದ 17ನೇ ವಚನ ಹೀಗೆ ಬರೆಯಲ್ಪಟ್ಟಿದೆ. ಅದರಲ್ಲಿ ಓದುವಾಗ ಅನೇಕ ವಿಷಯಗಳನ್ನು ನಾವು ಅರ್ಥ ಮಾಡಿಕೊಳ್ಬೋದು. ಅಲ್ಲಿ ಕರ್ತನ ವಾಕ್ಯ 17ನೇ ವಚನ, 16, 17ನೇ ವಚನದಲ್ಲಿ ಯಾವಾಗಲೂ ಸಂತೋಷಿಸಿರಿ, ಎಡೆಬಿಡದೆ ಪ್ರಾರ್ಥನೆ ಮಾಡಿರಿ ಎಂಬುದಾಗಿ ಅಲ್ಲಿ ಬರೆಯಲ್ಪಟ್ಟಿದೆ. ಎಡೆಬಿಡದೆ ಪ್ರಾರ್ಥನೆ ಮಾಡಿ ಅಂದರೆ ಸಮಯ ಬಿಡುವು ಕೊಡದೆ ಪ್ರಾರ್ಥನೆ ಮಾಡಿ. ಜೀವಿತದಲ್ಲಿ ಏನೆಲ್ಲ ಪರಿಸ್ಥಿತಿಗಳು ನಾವು ಎದುರಾಗಿ ಹೋಗ್ತಾ ಇದ್ರು ಕೂಡ, ಎದುರಿಸ್ತಾ ಹೋಗ್ತಾ ಇದ್ರು ಕೂಡ ಅದನ್ನು ನೋಡಿಕೊಂಡು ಕೂರದೆ, ಅದರ ಮೇಲೆ ಹೆಚ್ಚಾಗಿ ಸಮಯವನ್ನು ಕಳೆಯದೆ ಪ್ರಾರ್ಥನೆ ಮಾಡಿ. ಈ ಕಾಲಘಟ್ಟಗಳಲ್ಲಿ ಹೆಚ್ಚು ಜನ ಪ್ರಾರ್ಥನೆ ಮಾಡುವುದನ್ನು ಬಿಟ್ಟು ಬಿಟ್ಟಿದ್ದಾರೆ. ಯಾಕೆ ಅಂದರೆ ಅವ್ರದ್ದೇ ಆದಂಥ ಸಮಸ್ಯೆಗಳು, ಅವ್ರದ್ದೇ ಆದಂಥ ಪರಿಸ್ಥಿತಿಗಳು, ಸಾಲ, ನೋವು, ದುಃಖ, ಹಿಂಸೆಗಳಿಗೆ ಅವರು ಒಳಗೊಂಡು ಪ್ರಾರ್ಥನೆ ಮಾಡೋದನ್ನು ಬಿಟ್ಟು ಅದರಿಂದ ಹೋಗ್ತಾ ಇದ್ದಾರೆ. ಇನ್ನು ಅನೇಕರನ್ನು ನೋಡೋದಾದ್ರೆ ಕೆಲಸವಿಲ್ಲದೆ ಸಮಯದಲ್ಲಿ ದೇವರ ಹತ್ರ ಪ್ರಾರ್ಥನೆ ಮಾಡ್ತಾರೆ, ದೇವರೊಂದು ಕೆಲಸ ಬೇಕೆಂಬುದಾಗಿ. ದೇವರು ಕೆಲಸ ಕೊಟ್ಟ ನಂತರ ಪ್ರಾರ್ಥನೆ ಮಾಡೋದನ್ನು ಬಿಟ್ಟು ಬಿಟ್ಟಿದ್ದಾರೆ. ಇನ್ನು ಅನೇಕರನ್ನು ನೋಡೋದಾದ್ರೆ ಮನೆ ಇಲ್ಲದೆ ಇರುವಾಗ ದೇವರ ಹತ್ರ ಆಸಕ್ತಿಯಿಂದ ಪ್ರಾರ್ಥನೆ ಮಾಡ್ತಾರೆ, ದೇವರೇ ಮನೆ ಬೇಕು, ಮನೆ ಬೇಕೆಂಬುದಾಗಿ. ಆದರೆ ಮನೆ ಸಿಕ್ಕಿದ ನಂತರ ಪ್ರಾರ್ಥನೆ ಮಾಡೋದನ್ನು ಬಿಟ್ಟು ಬಿಡ್ತಾ ಇದ್ದಾರೆ. ಅನೇಕರು ದೇವರಿಂದ ಆಶೀರ್ವಾದಗಳನ್ನು ಹೊಂದಿಕೊಂಡ ನಂತರವಾಗಿ ಪ್ರಾರ್ಥನೆ ಮಾಡೋದನ್ನು ಕಡಿಮೆ ಮಾಡಿ ಬಿಡ್ತಾ ಇದ್ದಾರೆ. ಯಾಕೆಂದ್ರೆ ಆಶೀರ್ವಾದ ಅನುಭವಿಸುವುದರಲ್ಲಿ ಅವರು ಸಂತೋಷ ಪಟ್ಟುಕೊಂಡು, ಅವ್ರಿಗೆ ಕೊಟ್ಟ ಆಶೀರ್ವಾದದಲ್ಲಿ ಹೆಚ್ಚು ಉಲ್ಲಾಸ ಪಟ್ಟುಕೊಂಡು ದೇವರನ್ನ ಪ್ರಾರ್ಥನೆ ಮಾಡೋದನ್ನ, ದೇವರ ಹತ್ರ ಪ್ರಾರ್ಥನೆ ಮಾಡೋದನ್ನ ಬಿಟ್ಟು ಬಿಟ್ಟಿದ್ದಾರೆ. ಅದರಿಂದ ನೀವು ಕೂಡ ಅದೇ ಪಕ್ಷದಲ್ಲಿ ಸೇರೋದು ಬೇಡ. ಪ್ರಿಯ ಸಹೋದರ ಸಹೋದರಿ, ದೇವರು ಎಷ್ಟೇ ಆಶೀರ್ವಾದವನ್ನು ಕೊಟ್ಟರು, ಎಷ್ಟೇ ಕಷ್ಟದಲ್ಲಿ ನಾವು ಹಾದು ಹೋಗೋರಾಗಿದ್ರು ಪ್ರಾರ್ಥನೆ ನಾವು ಮಾಡಬೇಕು. ಯಾಕೆಂದರೆ ಪ್ರಾರ್ಥನೆ ಮಾಡಿದ್ರೇ ನಮ್ಮ ಆತ್ಮಿಕ ಜೀವಿತದಲ್ಲಿ ಒಂದು ಬೆಳವಣಿಗೆ ಕಾಣಲಿಕ್ಕೆ ಸಾಧ್ಯ. ಪ್ರಾರ್ಥನೆ ಮಾಡಿದ್ರೇ ನಮ್ಮಲ್ಲಿ ಒಂದು ಶಕ್ತಿಯನ್ನು ಹೊಂದಿಕೊಳ್ಳಿಕ್ಕೆ ಸಾಧ್ಯ. ಪ್ರಾರ್ಥನೆ ಮಾಡಿದ್ರೇ ನಮ್ಮ ಜೀವಿತದಲ್ಲಿ ಏನಾದರೂ ಒಂದು ಬದಲಾವಣೆ ಕಾಣಲಿಕ್ಕೆ ಸಾಧ್ಯ. ಇಲ್ಲಾಂದ್ರೆ ನಾವು ಪ್ರಾರ್ಥನೆ ಮಾಡದೆ ನಮ್ಮ ಜೀವಿತವನ್ನು ಮುನ್ನಡೆಸಿಕೊಂಡು ಹೋಗ್ತಾ ಇದ್ರೆ ಅನೇಕ ಹೋರಾಟಗಳು ನಮಗೆ ಎದುರಾಗಿ ಬಂದಾಗ, ಅನೇಕ ವಿಷಯಗಳಿಗೆ ನಾವು ಈ ಕಾಲಘಟ್ಟಗಳಲ್ಲಿ ಸೋತು ಹೋಗ್ತೇವೆ. ನೋಡಿ, ಆಸ್ತಿ ಇದೆ, ಅಂತಸ್ತಿದೆ, ಐಶ್ವರ್ಯ ಇದೆ, ಎಲ್ಲವೂ ಇದೆ, ಎಲ್ಲ ಅನುಕೂಲವಾಗಿದೆ. ಆದರೆ ಪ್ರಾರ್ಥನೆ ಮಾಡೋದನ್ನು ಬಿಟ್ಟು ಬಿಟ್ಟರೆ ಒಂದು ಸಮಯ ಬಂದಾಗ ನಾವು ನಿಲ್ಲಲಿಕ್ಕೆ ಆಗಲ್ಲ. ಒಂದು ಸಮಯ ಬಂದಾಗ ನಮ್ಮ ಜೀವಿತದಲ್ಲಿ ನಾವು ಸೋಲನ್ನು ಅನುಭವಿಸಬೇಕಾಗಿ ಬರ್ತದೆ. ಯಾಕೆಂದ್ರೆ ಆ ಪರಿಸ್ಥಿತಿಯಲ್ಲಿ ನಾವು ನಿಲ್ಬೇಕಂದ್ರೆ ಪ್ರಾರ್ಥನೆ ಶಕ್ತಿ ನಮಗೆ ಬೇಕು. ಪ್ರಾರ್ಥನೆ ಶಕ್ತಿ ಇಲ್ಲದೆ ಅಂತ ಪರಿಸ್ಥಿತಿಯಲ್ಲಿ ನಿಲ್ಲಲಿಕ್ಕಾಗಲ್ಲ. ಆದ್ರಿಂದಲೇ ಈಗಲೇ ನಾವು ಪ್ರಾರ್ಥನೆ ಮಾಡಬೇಕು. ಈಗಿಂದಲೇ ಪ್ರಾರ್ಥನೆ ಮಾಡೋದನ್ನು ಅಭ್ಯಾಸ ಮಾಡಿಕೊಳ್ಬೇಕು. ಅಭ್ಯಾಸ ಮಾಡಿ ನಾವು ಪ್ರಾರ್ಥನೆ ಮಾಡೋದ್ರಲ್ಲಿ ಒಂದು ಪ್ರಾರ್ಥನಾ ವೀರರಾಗಿ ಮಾರ್ಪಡ್ಬೇಕು. ಅದರಿಂದ ಪ್ರಾರ್ಥನೆ ಮಾಡಬೇಕು. ಈ ದಿನಗಳಲ್ಲಿ ನಿಮ್ಮ ಹೃದಯದಲ್ಲಿ ಈ ಒಂದು ಸಂದೇಶ ಆಳವಾಗಿ ಕಾರ್ಯ ಮಾಡಲಿ. ನಾನೊಂದು ಪ್ರಾರ್ಥನೆ ಮಾಡುವ ವ್ಯಕ್ತಿಯಾಗಿ ಮಾರ್ಪಡಬೇಕು. ಸಮಯ ತೆಗೆದುಕೊಂಡು ನಾವು ಪ್ರಾರ್ಥನೆ ಮಾಡಬೇಕು. ಏನೆಲ್ಲ ಕೆಲಸ ನೀವು ಮಾಡ್ತಾ ಇರಿ, ಆದರೆ ಪ್ರಾರ್ಥನೆ ಮಾಡೋದನ್ನ ಬಿಟ್ಟು ಬಿಡಬೇಡಿ. ಆ ಕೆಲಸದ ಮಧ್ಯದಲ್ಲಿ ಸಮಯವನ್ನು ಬಿಡು ಮಾಡಿಕೊಂಡು, ಮನೆಯಲ್ಲಿ ಏನೆಲ್ಲ ಜವಾಬ್ದಾರಿ ನಿಮ್ಮ ಮೇಲಿದ್ರೂ ಕೂಡ ಅದರ ಸಮಯದಲ್ಲಿ ಬಿಡು ಮಾಡಿಕೊಂಡು ನೀವು ಪ್ರಾರ್ಥನೆ ಮಾಡಿ. ಪ್ರಾರ್ಥನೆ ಮಾಡಲೇಬೇಕು. ನಾವು ಪ್ರಾರ್ಥನೆ ಮಾಡೋದಾದ್ರೆ ಆತ್ಮಿಕ ಜೀವಿತದಲ್ಲಿ ಒಂದು ಬೆಳವಣಿಗೆ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಇಲ್ಲಾಂದ್ರೆ ಕೆಲವೊಂದು ಸಮಯಗಳು ನಮಗೆ ಎದುರಾಗಿ ಬಂದಾಗ, ಕೆಲವೊಂದು ಪರಿಸ್ಥಿತಿಗಳನ್ನು ಎದುರಿಸಬೇಕಾಗಿ ಬಂದಾಗ ನಾವು ನಿಂತು ಜಯಿಸಲಿಕ್ಕೆ ಸಾಧ್ಯವಾಗಲ್ಲ. ಮತ್ತೊಂದು ವಾಕ್ಯವನ್ನು ನಾವು ಓದೋಣ. ಎಫೆಸದವರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯದ ಅದರ 18ನೇ ವಚನ ಹೀಗೆ ಬರೆಯಲ್ಪಟ್ಟಿದೆ. ನೀವು ಪವಿತ್ರಾತ್ಮ ಪ್ರೇರಿತರಾಗಿ ಎಲ್ಲ ಸಮಯಗಳಲ್ಲಿ ಸಕಲ ವಿಧವಾದ ಪ್ರಾರ್ಥನೆಯಿಂದಲೂ ವಿಜ್ಞಾಪನೆಯಿಂದಲೂ ದೇವರನ್ನ ಪ್ರಾರ್ಥಿಸಿರಿ. ಇದರಲ್ಲಿ ಪೂರ್ಣ ಸ್ಥಿರಚಿತ್ತರಾಗಿದ್ದು ದೇವಜನರೆಲ್ಲರ ವಿಷಯದಲ್ಲಿ ವಿಜ್ಞಾಪನೆ ಮಾಡುತ್ತಾ ಎಚ್ಚರವಾಗಿರಿ, ನಮಗೋಸ್ಕರ ಸಹ ಪ್ರಾರ್ಥನೆ ಮಾಡಿರಿ. ಇಲ್ಲಿ ಪೌಲನು ಎಫೆಸದವರಿಗೆ ಬರೆದ ಪತ್ರಿಕೆಯಲ್ಲಿ ಆಳವಾದ ವಿಷಯವನ್ನ ಮಾತಾಡ್ತಾ ಬರುವಾಗ ಅದರ 6ನೇ ಅಧ್ಯಾಯದಲ್ಲಿ ಈಗಾಗಲೇ ನಾವು ಓದಿಕೊಂಡ ವಾಕ್ಯದಲ್ಲಿ ಸರ್ವ ಆಯುಧಗಳ ಬಗ್ಗೆ ಮಾತಾಡ್ತಾ ಬರ್ತಾ ಇದ್ದಾರೆ. ಅದರ 10ನೇ ವಚನದಿಂದ 20ನೇ ವಚನದ ತನಕ ದೇವ ಜನರಿಗೆ ದೊರಕಬೇಕಾದಂಥ ಸರ್ವ ಆಯುಧಗಳು ಮತ್ತೆ ಯಾರೊಂದಿಗೆ ನಾವು ಯುದ್ಧ ಮಾಡಬೇಕು, ಯಾರೊಂದಿಗೆ ನಮಗಿರುವಂಥ ಯುದ್ಧ ಎಂಬುದಾಗಿರುವಂಥ ವಿಷಯದ ಕುರಿತು ಪೌಲನು ವಿವರವಾಗಿ ಆ ವಾಕ್ಯದಲ್ಲಿ ಮಾತಾಡ್ತಾ ಬರುವಾಗ, ನಾವು ಯುದ್ಧ ಮಾಡ್ಬೇಕಂದ್ರೆ, ನಾವು ಯುದ್ಧ ಮಾಡಿ ನಿಲ್ಲಬೇಕಂದ್ರೆ ಆಕಾಶದ ಮಂಡಲದಲ್ಲಿ ರಾಜತ್ವಗಳ ಮೇಲೆಯೂ ಅಧಿಕಾರದ ಮೇಲೆಯೂ ಲೋಕಾಧಿಪತಿಯ ಮೇಲೆಯೂ ನಾವು ಯುದ್ಧ ಮಾಡಿ ಜಯಿಸಿ ನಿಲ್ಲಬೇಕಂದ್ರೆ, ದುರಾತ್ಮ ಸೈನ್ಯಗಳ ಮೇಲೆಯೂ ನಾವು ಯುದ್ಧ ಮಾಡಿ ಜಯಿಸಿ ನಿಲ್ಲಬೇಕಂದ್ರೆ ದೇವರು ಕೊಡುವ ಸರ್ವ ಆಯುಧಗಳನ್ನು ನಾವು ಧರಿಸಿಕೊಳ್ಬೇಕು. ಅದರಲ್ಲಿ ಒಂದಾಗಿದೆ ಪ್ರಾರ್ಥನೆ ಎಂಬ ಆಯುಧ. ಈ ಪ್ರಾರ್ಥನೆ ಎಂಬ ಆಯುಧ ನಮ್ಮಲ್ಲಿ ಇಲ್ಲದೆ ಹೋದ್ರೆ ಲೋಕಾಧಿಪತಿ ಶಕ್ತಿ ನಮ್ಮೊಂದಿಗೆ ಹೋರಾಡ್ಲಿಕ್ಕೆ ಬಂದಾಗ ನಾವೇನಾಗ್ತೇವೆ? ಸೋತು ಹೋಗ್ತೇವೆ. ಪ್ರಾರ್ಥನೆ ಎಂಬ ಆಯುಧ ನಮ್ಮ ಜೀವಿತದಲ್ಲಿ ಎಷ್ಟು ಇರ್ತದೋ ಅಷ್ಟು ನಾವು ಜಯಶಾಲಿಗಳಾಗಿ ಮಾರ್ಪಡ್ತೇವೆ. ಅದರಿಂದ ಪ್ರಿಯ ಸಹೋದರ ಸಹೋದರಿ, ಪ್ರಾರ್ಥನೆ ಎಂಬ ಆಯುಧವನ್ನ ನೀವು ಉಪಯೋಗಿಸಬೇಕಂದ್ರೆ ಪ್ರಾರ್ಥನೆ ಮಾಡಬೇಕು. ಅದರಿಂದ ಪ್ರಾರ್ಥನೆ ಮಾಡೋದನ್ನ ಬಿಟ್ಟು ಬಿಟ್ಟಿರುವ ವ್ಯಕ್ತಿ ನೀನಾಗಿರೋದಾದ್ರೆ ಇಂದಿನಿಂದ ಪ್ರಾರ್ಥನೆ ಮಾಡೋದನ್ನ ಪ್ರಾರಂಭ ಮಾಡಿಕೊ. ಪ್ರಾರ್ಥನೆ ಮಾಡೋದನ್ನ ಬಿಟ್ಟು ಎಷ್ಟು ಸಮಯವಾಗಿತ್ತು ಎಂಬುದಾಗಿ ವಿಷಯ ಅಲ್ಲ, ಆದರೆ ಈ ದಿನದಿಂದ ನೀವು ಪ್ರಾರ್ಥನೆ ಮಾಡಲಿಕ್ಕೆ ಪ್ರಾರಂಭ ಮಾಡೋದಾದರೆ ಅದು ನಿಮ್ಮ ಜೀವಿತದಲ್ಲಿ ಪ್ರಾರ್ಥನೆಯ ಆಯುಧವಾಗಿ ಮಾರ್ಪಡುವಂಥದ್ದಾಗಿದೆ. ಅದರಿಂದ ಕಣ್ಣುಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡೋಣ. ದೇವರೇ, ನನ್ನಲ್ಲಿ ಪ್ರಾರ್ಥನಾ ಆತ್ಮವನ್ನು ದಯಪಾಲಿಸು, ನಾನು ಪ್ರಾರ್ಥನೆ ಮಾಡಬೇಕು ಸ್ವಾಮಿ. ಅದರಿಂದ ನನ್ನ ಬಲದಿಂದ, ನನ್ನ ಜ್ಞಾನದಿಂದ, ನನ್ನ ಬುದ್ಧಿಯಿಂದ ನನಗೆ ಪ್ರಾರ್ಥನೆ ಮಾಡಲಿಕ್ಕೆ ಆಗಲ್ಲ. ಆ ಪ್ರಾರ್ಥನಾ ಆತ್ಮ ಇರೋದಾದರೆ ಖಂಡಿತವಾಗ್ಲೂ ನಾವು ಪ್ರಾರ್ಥನೆ ಮಾಡ್ಬೋದು. ಅದರಿಂದ ಕೇಳಿಕೊಳ್ಳೋಣ, ದೇವರೇ ನನಗೆ ಪ್ರಾರ್ಥನಾ ಆತ್ಮವನ್ನು ದಯಪಾಲಿಸು. ಪ್ರಾರ್ಥನೆ ಮಾಡಲಿಕ್ಕೆ, ಗಂಟೆಗಟ್ಟಲೆ ಪ್ರಾರ್ಥಿಸಲಿಕ್ಕೆ ದೇವರೇ ನನಗೆ ಪ್ರೇರೇಪಿಸುವಂಥ ದೇವರ ಆತ್ಮನ ಸಹಾಯ ಉಂಟಾಗಲಿ. ಹೆಚ್ಚು ಸಮಯ ನಾನು ಪ್ರಾರ್ಥನೆ ಮಾಡಬೇಕು ಸ್ವಾಮಿ. ಈ ದಿನಗಳಲ್ಲಿ ಪ್ರಾರ್ಥನೆ ಮಾಡೋದು ನನ್ನ ಜೀವಿತದಲ್ಲಿ ಕಡಿಮೆಯಾಗಿದೆ. ಅನೇಕ ಸಮಸ್ಯೆಗಳು, ಅನೇಕ ವಿಷಯಗಳನ್ನು ನಾನು ನೋಡಿಕೊಂಡು ನನ್ನ ಜೀವಿತದಲ್ಲಿ ಪ್ರಾರ್ಥನೆ ಜೀವಿತವನ್ನು ಕಡಿಮೆ ಮಾಡಿಕೊಂಡಿದ್ದೇನೆ. ಅದರಿಂದ ಇನ್ನೂ ಹೆಚ್ಚಾಗಿ ಪ್ರಾರ್ಥನೆ ಮಾಡಬೇಕಿದ್ರೆ ಮಧ್ಯದಲ್ಲಿಯೂ ಕೂಡ ನಿಂತು ಪ್ರಾರ್ಥನೆ ಎಂಬ ಆಯುಧದಲ್ಲಿ ಇವೆಲ್ಲವನ್ನ ಜಯಿಸಬೇಕು. ಅದರಿಂದ ಅದಕ್ಕೆ ಬೇಕಾದ ಕೃಪೆಯನ್ನು, ಪರಿಶುದ್ಧಾತ್ಮನ ಸಹಾಯವನ್ನು, ಆ ಪ್ರಾರ್ಥನಾ ಆತ್ಮವನ್ನು ನನಗೆ ದಯಪಾಲಿಸು ಎಂಬುದಾಗಿ ನಾವು ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರೂಪನಾದ ತಂದೆಯೇ, ನಿನ್ನ ಮಕ್ಕಳು ಈ ವಿಷಯನ ಕೇಳುವಾಗಲೇ, ಪ್ರಾರ್ಥನೆ ಮಾಡಬೇಕೆಂಬ ಸಂದೇಶವನ್ನು ನಿನ್ನ ವಾಕ್ಯದ ಮೂಲಕ ಕೇಳುವಾಗಲೇ ಪ್ರಾರ್ಥನಾ ವೀರರಾಗಿ ಬದಲಾಗಲಿ ಸ್ವಾಮಿ. ಇಂದಿನಿಂದ ಪ್ರಾರ್ಥನೆ ಮಾಡುವ ವ್ಯಕ್ತಿಗಳಾಗಿ ಮಾರ್ಪಡಲಿ. ದೇವರೊಂದಿಗೆ ಹೆಚ್ಚು ಸಮಯ ಮಾತಾಡಿ, ಪ್ರಾರ್ಥನೆ ಮಾಡಿ, ಅವರ ವಿಷಯಗಳನ್ನು ತಿಳಿಸಿ ಒಂದು ಬದಲಾವಣೆಯನ್ನು ಹೊಂದಿಕೊಳ್ಳುವ ಮಕ್ಕಳಾಗಿ ಇವರನ್ನು ಆಶೀರ್ವದಿಸು ಪ್ರಭುವಾ. ಇವರೆಲ್ಲರ ಜೀವಿತದಲ್ಲಿ ಒಂದು ಬದಲಾವಣೆ ಕೊಡು. ಪ್ರಾರ್ಥನೆ ಮಾಡುವಂಥ ಒಂದು ಕೃಪೆಯನ್ನು ದಯಪಾಲಿಸು. ಹೆಚ್ಚು ಸಮಯ ಪ್ರಾರ್ಥಿಸಲಿಕ್ಕೆ ಬೇಕಾದ ಸಹಾಯವನ್ನು ನೀನು ಅನುಗ್ರಹಿಸೆಂಬುದಾಗಿ ಪ್ರಾರ್ಥಿಸ್ತೇನೆ. ಪ್ರತ್ಯೇಕವಾಗಿ ದೇವರು ಯಾರೆಲ್ಲ ಈ ವಾಕ್ಯಗಳನ್ನು ಕೇಳುತ್ತಿದ್ದಾರೋ ಅದರಲ್ಲಿ ಪ್ರಾರ್ಥನೆಯಲ್ಲಿ ಕುಂದಿ ಹೋದಂಥ ವ್ಯಕ್ತಿ, ಪ್ರಾರ್ಥನೆಯಲ್ಲಿ ಸೋತು ಹೋದಂಥ ವ್ಯಕ್ತಿ ನಿನ್ನ ಮಾತುಗಳನ್ನು ಕೇಳುತ್ತಿರುವುದಾದರೆ ಅವರಿಗೆ ಬೇಕಾದ ಬಲವನ್ನು ಅನುಗ್ರಹಿಸು. ಕುಟುಂಬದಲ್ಲಿ ಬಂದಂಥ ಅನೇಕ ಪರಿಸ್ಥಿತಿಗಳು, ಜೀವಿತದಲ್ಲಿ ಬಂದಂಥ ಅನೇಕ ಪರಿಸ್ಥಿತಿಗಳು ಪ್ರಾರ್ಥನಾ ಜೀವಿತವನ್ನೇ ಕುಂದಿಸಿರುವುದಾದರೆ ಅದರ ಮೇಲೆ ಒಂದು ಜಯವನ್ನು ಹೊಂದಿಕೊಳ್ಳಿಕ್ಕೆ ಈ ಕ್ಷಣವೇ ಇರುವ ಸ್ಥಳದಲ್ಲಿ ನಿನ್ನ ಮಗಳನ್ನು, ದೇವರೇ, ನಿನ್ನ ಮಗನನ್ನು ನೀನು ಸ್ಪರ್ಶಿಸು ಸ್ವಾಮಿ. ಸ್ಪರ್ಶಿಸಿ ಅದ್ಭುತ ಮಾಡು. ಯಾವೆಲ್ಲ ವಿಷಯಗಳಲ್ಲಿ ಬಳಲುತ್ತಿದ್ದಾರೋ, ಯಾವೆಲ್ಲ ವಿಷಯಗಳಲ್ಲಿ ಚಿಂತೆಗೀಡಾಗಿದ್ದಾರೋ, ಯಾವೆಲ್ಲ ವಿಷಯಗಳಲ್ಲಿ ಬೇಸರಗೊಂಡಿದ್ದಾರೋ, ಯಾವೆಲ್ಲ ವಿಷಯಗಳಲ್ಲಿ ವಿರೋಧತ್ವವನ್ನು ಅನುಭವಿಸ್ತಿದ್ದಾರೋ, ಯಾವೆಲ್ಲ ವಿಷಯಗಳಲ್ಲಿ ಅವಮಾನವನ್ನು ಅನುಭವಿಸ್ತಿದ್ದಾರೋ ಅದೆಲ್ಲದರ ಮೇಲೆ ಒಂದು ಜಯವನ್ನು ಕೊಟ್ಟು ಪ್ರಾರ್ಥನಾ ವೀರರಾಗಿ ಮಾರ್ಪಡಿಸು. ಈಗಲೇ ಅವರೊಂದಿಗೆ ನೀನು ಮಾತನಾಡು. ಈಗಲೇ ನಿನ್ನ ವಾಕ್ಯಗಳು ಅವರ ಹೃದಯದಲ್ಲಿ ಬಲವಾಗಿ ಮಾರ್ಪಡಲಿ. ನಾನು ಪ್ರಾರ್ಥನೆ ಮಾಡಬೇಕು, ನಾನು ಪ್ರಾರ್ಥನೆ ಮಾಡೇ ಮಾಡ್ತೇನೆ ಎಂಬುದಾಗಿರುವಂಥ ಒಂದು ದೇವರೇ ಒಂದು ಚಾಲೆಂಜನ್ನು ಹೊಂದಿಕೊಂಡು ಪ್ರಾರ್ಥನೆಗಾಗಿ ದೇವರ ಸಮಯವನ್ನು ಬೇರ್ಪಡಿಸಿ ಮುಂದಿನ ದಿನಗಳಲ್ಲಿ ಪ್ರಾರ್ಥನಾ ವೀರರಾಗಿ ಮಾರ್ಪಡುವ ಹಾಗೆ ಎಲ್ಲರಿಗೂ ನೀನು ಕೃಪೆಯನ್ನು ದಯಪಾಲಿಸೆಂಬುದಾಗಿ ಪ್ರಾರ್ಥಿಸ್ತೇನೆ. ಅಲ್ಪನಾದ ನನ್ನನ್ನು ಕೂಡ ನಿನ್ನ ವಾಕ್ಯಗಳನ್ನು ಸಾರುವ ಹಾಗೆ ಉಪಯೋಗಿಸಿಕೊಂಡದಕ್ಕಾಗಿ ಸಕಲ ಘನತೆ ಮಹಿಮೆಯನ್ನು ನಿನಗೆ ಸಲ್ಲಿಸ್ತೇವೆ. ಯೇಸುವಿನ ಧನ್ಯನಾಮದಲ್ಲಿ ಸ್ವರ್ಗೀಯ ತಂದೆಯೇ, ಆಮೇನ್. ಈ ವಾಕ್ಯದ ಮೂಲಕ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನಿಮಗೆ ಕೇಳಿದ ವಾಕ್ಯಗಳು ನಿಮ್ಮ ಹೃದಯವನ್ನು ಸ್ಪರ್ಶಿಸಿರುವುದಾದರೆ ಇನ್ನೂ ಅನೇಕರು ಈ ವಾಕ್ಯಗಳನ್ನು ಕೇಳುವ ಹಾಗೆ ಅನೇಕರಿಗೆ ಇದನ್ನು ಕಳಿಸಿಕೊಡಿ. ನಂತರ ಯಾವುದಾದ್ರೂ ಪ್ರಾರ್ಥನಾ ಮನವಿಗಳಿರೋದಾದರೆ ಕೆಳಗೆ ಕೊಟ್ಟಿರುವ ನಂಬರ್ಗೆ ನೀವು ಸಂಪರ್ಕ ಮಾಡೋದಾದರೆ ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡುವವರಾಗಿರ್ತೇವೆ. God bless you. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. Praise the Lord. Amen.